ಮಹಾರಾಷ್ಟ್ರದಲ್ಲಿ ಭೀಕರ ಮಳೆ, ಉತ್ತರ ತತ್ತರ. ಹೌದು, ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಬಿದ್ದಂತಹ ಭೀಕರ ಮಳೆಯಿಂದ ಉತ್ತರ ಕರ್ನಾಟಕದ ಜೀವನದಿಯಾದಂಥ ಕೃಷ್ಣೆಗೆ ಇಂದು ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಅಂದರೆ ಇವತ್ತು 1,57,000 ಕ್ಯೂಸೆಕ್ ನೀರು ಇವತ್ತು ನಮ್ಮ ನದಿಗೆ ಹರಿದು ಬರ್ತಾ ಇದೆ. ಜೊತೆಗೆ ನಮ್ಮ ಪ್ರಮುಖವಾಗಿರುವಂಥ ಆಲ್ಮಟ್ಟಿ ಜಲಾಶಯದಿಂದ 1,47,000 ಕ್ಯೂಸೆಕ್ ನೀರನ್ನು ಕೂಡ ಹೊರಗಡೆ ಬಿಡಲಾಗ್ತಾ ಇದೆ. ಜೊತೆಗೆ 123 TMC capacity ಇರುವಂಥ ನಮ್ಮ ಆಲ್ಮಟ್ಟಿ ಜಲಾಶಯದಲ್ಲಿ ಇಂದು 99 TMC ನೀರು ಕೂಡ ಆವರಿಸಿದೆ. ಹಾಗೂ 519.6 ಮೀಟರ್ ಎತ್ತರವಿರುವಂಥ ನಮ್ಮ ಆಲ್ಮಟ್ಟಿ ಜಲಾಶಯಕ್ಕೆ ಇಂದು 518 ಮೀಟರ್ ಎತ್ತರ ನೀರು ಆವರಿಸಿದ್ದು, ಹಾಗಾಗಿ ಪ್ರಮುಖವಾಗಿರುವಂಥ ಆಲ್ಮಟ್ಟಿ ಜಲಾಶಯದ ಒಂದು ವೈಭವ ನೋಡಲು ಸಾಕಷ್ಟು ಪ್ರವಾಸಿಗರು ಬರ್ತಾ ಇದ್ದಾರೆ. ಹಾಗಾದರೆ ಇವತ್ತಿನ ಆಲ್ಮಟ್ಟಿ ಜಲಾಶಯ ಹಾಗೂ ಕೃಷ್ಣಾ ನದಿಗೆ ಬರ್ತಿರುವಂಥ ನೀರಿನ ಡೀಟೇಲ್ಸ್ ಕೊಡ್ತಾ ಇದ್ದೇನೆ ನೋಡಿ. ನಾನು ಹನುಮಂತ ಬುರ್ಲಿ.
ಮಹಾರಾಷ್ಟ್ರದಲ್ಲಿ ಬಿದ್ದ ಭೀಕರ ಮಳೆ ಉತ್ತರ ತತ್ತರ. ಹೌದು, ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಬಿದ್ದ ಭೀಕರ ಮಳೆಯಿಂದಾಗಿ ಉತ್ತರ ಕರ್ನಾಟಕದ ಜೀವನದಿಯಾದ ಕೃಷ್ಣೆಗೆ ಇಂದು ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ನದಿಯ ಅವಳಿ ಭಾಗ ಕೂಡ ತುಂಬಿ ತುಳುಕುತ್ತಿದೆ. ಈಗಾಗಲೇ ನದಿಯ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲಾ ಏತ ನೀರಾವರಿ ಯೋಜನೆಗಳು ಕೂಡ ಪ್ರಾರಂಭಗೊಂಡಿದ್ದು, ಇದರಿಂದ ರೈತಾಪಿ ವರ್ಗದ ಮುಖದಲ್ಲಿ ಮಂದಹಾಸ ಮೂಡಿದೆ ಎಂದು ಹೇಳಬಹುದು. ಇಂದು ಜೀವನದಿ ಕೃಷ್ಣೆಗೆ 1,57,000 ಕ್ಯೂಸೆಕ್ಸ್ ನೀರು ಹರಿದು ಬರ್ತಾ ಇದೆ. ಹಾಗೇನೆ ಪ್ರಮುಖವಾಗಿರುವ ಆಲಮಟ್ಟಿ ಜಲಾಶಯದಿಂದ 1,40,000 ಕ್ಯೂಸೆಕ್ಸ್ ನೀರನ್ನ ಕೂಡ ಆಲಮಟ್ಟಿ ಜಲಾಶಯದಿಂದ ಹೊರಗಡೆ ಬಿಡಲಾಗಿದೆ. ಒಟ್ಟು 123 TMC capacity ಇರುವ ಆಲಮಟ್ಟಿ ಜಲಾಶಯದಲ್ಲಿ ಇಂದು 99 TMC ನೀರು ಕೂಡ ಸಂಗ್ರಹವಾಗಿದೆ ಎಂದು ಹೇಳಬಹುದು. ಒಟ್ಟು 519.6 ಮೀಟರ್ ಎತ್ತರದ ಕೆಪಾಸಿಟಿ ಇರುವ ಆಲಮಟ್ಟಿ ಜಲಾಶಯದಲ್ಲಿ ಇಂದು 518 ಮೀಟರ್ ಎತ್ತರ ನೀರು ಕೂಡ ನಿಂತಿದೆ. ಜೊತೆಗೆ ನದಿ ವ್ಯಾಪ್ತಿಗೆ ಬರುವಂತಹ ವಿವಿಧ ಜಿಲ್ಲೆಗಳ ಜಿಲ್ಲಾಡಳಿತ ನದಿಯ ಪಕ್ಕದಲ್ಲಿರುವ ಜನರಿಗೆ ಸುರಕ್ಷಿತ ಸ್ಥಳಕ್ಕೆ ತೆರಳಲು ಈಗಾಗಲೇ ಸೂಚನೆ ಕೂಡ ನೀಡಲಾಗಿದೆ. ಕರ್ನಾಟಕದಲ್ಲಿ ಅತ್ಯಂತ ಪ್ರಮುಖವಾಗಿರುವ ಆಲಮಟ್ಟಿ ಜಲಾಶಯದಿಂದ ಬೀಳುವ ನೀರಿನ ದೃಶ್ಯ ಹಾಗೂ ಜಲವೈಭವವನ್ನು ನೋಡಲು ಸಾಕಷ್ಟು ಪ್ರವಾಸಿಗರು ಕೂಡ ಬರುತ್ತಿರುವುದು ಇಲ್ಲಿ ಕಂಡು ಬರ್ತಾ ಇದೆ. ಹೀಗಾಗಿ ಆಲಮಟ್ಟಿ ಜಲಾಶಯದ ವೈಭವ ಕೋಟ್ಯಾಂತರ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ ಎಂದೇ ಹೇಳಬಹುದು. Hanumantha Burli, bureau report, Satyam news Kannada.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.